ಓಕೆ ಓಕೆ ಫೈನ್ ಫೈನ್ ನಾನೀಗ ಅಜಿತ್ ಅವ್ರು ಕೇಳ್ತೀನಿ.
ನಾವು ಆ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ.
ಅಜಿತ್ ಅವರೀಗ ಈ ಚಿನ್ನದ ವಿಚಾರದಲ್ಲಿ ಚಿನ್ನದ ಬಿಹೇವಿಯರ್ಗೂ ಬೆಳ್ಳಿ ಬಿಹೇವಿಯರ್ಗೂ ಅಜಗಜಾಂತರ ವ್ಯತ್ಯಾಸ ಇದೆಯಾ? ನಾವು ಒಂದು ವೇಳೆ ಟೆಸ್ಟ್ ಮಾಡೋದಾದರೆ, ನಾನೀಗ ನಾವು ಯಾರೂ ಕೂಡ ಎಸ್ಪೆಷಲಿ ನಾನು ಈ ಶೋನಲ್ಲಿ ನೀವು ನಾಳೆ ಬೆಳಿಗ್ಗೆ ಹೋಗಿ ಚಿನ್ನ ತೊಗೊಂಬಿಡಿ ಬೆಳ್ಳಿ ತೊಗೊಂಬಿಡಿ ಈ ಅಡ್ವೈಸಿಂಗ್ ನಾನು ಕೂತಿಲ್ಲ, ಅದು ನನ್ನ ಕೆಲಸವೂ ಅಲ್ಲ. ಬಟ್ ಆ ಬಿಹೇವಿಯರ್ ಅಂತ ಬಂದಾಗ ಜನ ಈಗ ನಾನು ಚಿನ್ನ ತೊಗೊಳ್ಳ ಬೆಳ್ಳಿ ತೊಗೊಳ್ಳ ಅಂತ ಬಂದಾಗ ಹಿಸ್ಟ್ರಿ ಹೇಳಬಹುದಾ? ಚಿನ್ನದ ಹಿಸ್ಟ್ರಿ ಹೇಗಿರುತ್ತೆ, ಬೆಳ್ಳಿ ಹಿಸ್ಟ್ರಿ ಹೇಗಿತ್ತು ಅಂತೇಳಿ. We are not recommending anything, we are not suggesting suggestions ಕೂಡ ನಾನು ಕೊಡ್ತಾ ಇಲ್ಲ ಇಲ್ಲ ಅದು.
ಕಳೆದ ಗೊತ್ತಾಯ್ತು suggestion.
ಹಾಂ
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಂಗಾರದ ಬೆಲೆ ಏನಿತ್ತು ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಎಪ್ಪತ್ತರ ಮಧ್ಯೆ, ಅದು ಸಡನ್ನಾಗಿ ಡ್ರಾಸ್ಟಿಕ್ಕಾಗಿ ಏರ್ಬಿಡ್ತು, ತುಂಬ ಜೋಸ್ ಜಾಸ್ತಿ ಏರ್ತು.
ಹ್ಞೂ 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 ಹ್ಞೂ
ಎಪ್ಪತ್ತರಲ್ಲಿ ಯಾವಾಗ ಅದು ಅಷ್ಟು ಏರಿದಾಗ ಎಲ್ಲರೂ ಕೊಂಡ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಞೂ
ಎಪ್ಪತ್ತರಲ್ಲಿ ದಡಾರನ್ ಬಿದ್ದೋಯ್ತು, ಭಾಳ ಕಷ್ಟ ಅನ್ನಿಸ್ತು.
ಹ್ಞೂ ಹ್ಞೂ ಏನು ರೀಸನ್ ರೀಸನ್ ರೀಸನ್
ಆದರೆ ಸ್ವಲ್ಪ ದಿನಗಳಷ್ಟೇ ಏನು ಏರಬೇಕಾದ್ದೆಲ್ಲ ಬೀಳಬೇಕು ಅಂತ ಇರುತ್ತಲ್ಲ, ಆಗಿನ ಪರಿಸ್ಥಿತಿಗೆ ಅದು ಬಿತ್ತು.
ಹ್ಞೂ ಹ್ಞೂ
ಆದರೆ ಬಿದ್ದ ಕ್ಷಣಕ್ಕೆ ಎಲ್ಲರೂ ದುಡ್ಡು ಕಳ್ಕೊಂಡ್ರ ಅಂದರೆ ಕಾದೋರೆಲ್ಲ ಬದುಕಿದ್ರು, ದುಡ್ಡು ಯಾರೂ ಕಳ್ಕೊಳ್ಳಿಲ್ಲ, ಚಿನ್ನಕ್ಕೆ ಹಾಕಿದವರು.
ಹ್ಞೂ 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 ಓಕೆ.
ಬೆಳ್ಳಿದು ಇದೇ ಥರದ್ದು ಒಂದು ಸಮಸ್ಯೆ ಆಯಿತು.
ಹ್ಞೂ
ಎರಡು ಸಾವಿರ ಕೆ ಜಿ ಇದ್ದ ಬೆಳ್ಳಿ ಮೂರು ಸಾವಿರ ಆಗಿ, ನಾಲ್ಕು ಸಾವಿರ ಆಗಿ, ಏಳು ಸಾವಿರ ಆಗಿ, ಹತ್ತು ಸಾವಿರ ಆಗುತ್ತೆ ಅಂತ ಇಡೀ ಮಾರ್ಕೆಟ್, ಇಡೀ ವ್ಯಾಪಾರದಲ್ಲಿ ಕೆ ಜಿ ಬೆಳ್ಳಿ ಎರಡೇ ಸಾವಿರ ಇದ್ದಿದ್ದು ಕೆ ಜಿ, ಆ ಎರಡು ಸಾವಿರ ಇದ್ದಿದ್ದು ಹತ್ತಾಗುತ್ತೆ ಅಂತ ಹೇಳಿದ್ದಾನೆ, ಎಲ್ಲ ಬೆಳ್ಳಿ ಮೇಲೆ ಹಾಕಿದ್ರು.
ಹ್ಞೂ ಹ್ಞೂ ಕೆ ಜಿ ಬೆಳ್ಳಿ ಹ್ಞೂ ವ್ಯಾಪಾರಿಗಳೆಲ್ಲ ಪ್ರೆಡಿಕ್ಷನ್ಸ್ ಕರೆಕ್ಟು. ಹ್ಞೂ ಓಕೆ.
ಅದು ಮೂರು ಹೋಗಿ, ನಾಲ್ಕು ಹೋಗಿ, ಏಳು ಹೋಗಿ, ಮತ್ತು ಎರಡೂವರೆಗೆ ಇಳಿದು ಬಿಟ್ಟು ಸುಮಾರು ವರ್ಷಗಳು ಎದ್ದೊಳ್ಳೇ ಇಲ್ಲ, ಎಲ್ಲ ಮುಗಿದ್ರು.
ಹ್ಞೂ ಮುಗಿ ಮುಗಿದ್ರು ಅವರೆಲ್ಲ ಅವರೆಲ್ಲ ಮುಗಿದ್ರು. ಹ್ಞೂ
ಆಗಿನ ವ್ಯಾಪಾರಸ್ಥರಿಗೂ ಭಾಳ ಕಷ್ಟ ಆಯಿತು, ದುಡ್ಡು ಇನ್ವೆಸ್ಟ್ ಮಾಡಿದವ್ರಿಗೂ ಭಾಳ ಕಷ್ಟ ಆಯಿತು.
ಓಕೆ. ಹ್ಞೂ
ಅಂದರೆ ಇತಿಹಾಸ ಏನು ಹೇಳುತ್ತೆ, ಬಂಗಾರ ಸಾಕಷ್ಟು ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಸರ್ತಿ ಹೀಗೆ ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹನ್ನೊಂದರ ನಂತರ ಮತ್ತೆ ಬೀಳಲೇ ಇಲ್ಲ, ಬಿದ್ದಿದ್ದು ನಾವು ಯಾರೂ ನೋಡಿಲ್ಲ.
ಹ್ಞೂ
ಬೆಳ್ಳಿ ಹಾಗಲ್ಲ, ಬೆಳ್ಳಿ ತುಂಬ ವಾಲಟೈಲ್, ಅದು ಏರುತ್ತೆ ಇಳಿಯುತ್ತೆ ಏರುತ್ತೆ ಇಳಿಯುತ್ತೆ ಏರುತ್ತೆ ಇಳಿಯುತ್ತೆ.
ಹ್ಞೂ ಅಲ್ಲ, ಬಟ್ ಈ ಈ ಇತಿಹಾಸದಲ್ಲಿ ಈ ಇತಿಹಾಸದಲ್ಲಿ ಡೊನಾಲ್ಡ್ ಟ್ರಂಪ್ ಇರಲಿಲ್ಲ, ಈ ಇತಿಹಾಸದಲ್ಲಿ ಪುಟಿನ್ ಇರಲಿಲ್ಲ, ಜೆಲೆನ್ಸ್ಕಿ ಇರಲಿಲ್ಲ, ಈ ಥರದ್ದು ಬರ್ತಾ ಹೋಗುತ್ತಲ್ವ ನಮಗೆ.
ಇರಲಿಲ್ಲ ಇರಲಿಲ್ಲ ಇರಲಿಲ್ಲ. ಹೌದು,
ಸೊ ಹಾಗಾಗಿ ಇವತ್ತಿನ ಈ ನಾಯಕರುಗಳ ನಡವಳಿಕೆಗಳು, ಇವ್ರದ್ದು ಯುದ್ಧೋನ್ಮಾದಿ ನೀತಿ, ಯುದ್ಧ ಮಾಡಲ್ಲ ಅವರು, ಎಷ್ಟೋ ಕಡೆ ಯುದ್ಧ ನಡೆಯಲ್ಲ, ಮಾಡ್ತೀವಿ ಅಂತ ಹೆದರಿಸ್ತಾರೆ.
ಕರೆಕ್ಟ್.
ಆ ಇದ್ರ ಮೇಲೇ ಒಂದಷ್ಟು ಏರುಪೇರುಗಳಾಗ್ಬಿಡುತ್ತೆ.
ಜಿಯೋ ಪಾಲಿಟಿಕಲ್ ಕ್ರೈಸಿಸ್ ಕ್ರಿಯೇಟ್ ಮಾಡೋದೇ ಅವರ ಪರ್ಸ್ನಲ್ ಆಗಿರ್ತಕ್ಕಂಥ ಅಜೆಂಡಾಗಳನ್ನು ಸಾಕಾರ ಮಾಡಲಿಕ್ಕೆ.
ಓಕೆ. ಹ್ಞೂ
ಹಾಗಾಗಿ ನಮ್ಮ ಸರ್ ಒಬ್ಬರು ಹೇಳಿದಾಗೆ ಅವ್ರಿಗೆ ಏನು ಮಣಿಬೇಕು ನಾವು, ಅದು ಮಣಿಯೋವರೆಗೂ ಅವ್ರು ಅದನ್ನು ಏರಿಸ್ತಾ ಹೋಗ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಯಾವಾಗ ನಾವು ಮಣಿಯೋದಿಲ್ಲ, ನಮ್ಮ ಸ್ವಾಭಿಮಾನವನ್ನು ಬಿಟ್ಟುಕೊಡದೆ ನಾವು ಹೋರಾಟ ಮಾಡ್ತೀವಿ, ಆಗ ಅವರು ಕುಸಿತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವಾಗಲೂ ಒಂದು ಟೈಮಲ್ಲಿ ಕುಸಿಯುವಂಥ ಸಂದರ್ಭ ಬರುತ್ತೆ.
ಹ್ಞೂ
ಆದರೆ ಎಲ್ಲೂ ವಿಶೇಷವಾಗಿ ಧಡಾರ್ ಅಂತ ಕುಸಿದು ಏಕಾಏಕಿ ಎಲ್ಲ ಅರ್ಧಕ್ಕೆ ಇಳಿದೋಗುತ್ತೆ ಅಂತ ಕೆಲವರು ಆರ್ಥಿಕ ತಜ್ಞರು ಹೇಳ್ತಾರೆ.
ಹ್ಞೂ
ಬಟ್ ಇವತ್ತು ಅವರಿಬ್ಬರೂ ಇಲ್ಲ, ಅದನ್ನು ಹೇಳಲಿಲ್ಲ.
ಹ್ಞೂ
ಎಂಥ ಪರಿಸ್ಥಿತಿಯಲ್ಲೂ ಸ್ವಲ್ಪನೇ ಇಳಿಯುತ್ತೆ, ಮತ್ತೆ ಅದು ಬೌನ್ಸ್ ಬ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ.
ಎರಡು ಹೆಜ್ಜೆ ಹಿಂದೆ ಹೋದ ಸಿಂಹ ಸೋಲ್ತು ಅಂತಲ್ಲ, ಮತ್ತೆ ಅದು ನೂರು ಹೆಜ್ಜೆ ಮುಂದೆ ಬರುವಂತಹ ತಯಾರಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಚಿನ್ನ ಆಗಲಿ ಬೆಳ್ಳಿ ಆಗಲಿ ಹಾಗೆ ಮಾಡಿದೆ.
ಹ್ಞೂ
ಯಾವಾಗ ಎಪ್ಪತ್ತು ಎಪ್ಪತ್ತೈದು ಸಾವಿರ ಬೆಳ್ಳಿ ಇತ್ತು, ಒಂದು ಲಕ್ಷ ಆಗುತ್ತೆ ಅಂತ ಸುಮಾರು ಒಂದು ಏಳೆಂಟು ವರ್ಷದ ಮುಂಚೆ ಬಂತು.
ಹ್ಞೂ ಹ್ಞೂ
ಎಲ್ಲ ಬೆಳ್ಳಿ ಮೇಲೆ ಹಾಕಿದ್ರು. ಅದು ದಡಾರಂತ ನಲವತ್ತಕ್ಕೆ ಇಳಿದ್ಬಿಡ್ತು, ಐವತ್ತಕ್ಕೆ ಇಳಿದ್ಬಿಡ್ತು.
ಹ್ಞೂ ಹ್ಞೂ ಓಕೆ
ಆದರೆ ಹಾಗಂತ ಬೆಳ್ಳಿ ಮೇಲೆ ಇಟ್ಟಂತಹ ನಂಬಿಕೆನ ಜನ ಕಡಿಮೆ ಮಾಡ್ಕೊಳ್ಳಿಲ್ಲ.
ಹ್ಞೂ
ಇವತ್ತೆಲ್ಲ ನಾಳೆ ಅದು ಒಂದು ಲಕ್ಷ ಎರಡು ಲಕ್ಷ ದಾಟುತ್ತೆ ಅನ್ನೋ ನಂಬಿಕೆ ಮೇಲೆ ಕಾಯ್ಕೊಂಡಿದ್ರು.
ಹ್ಞೂ
ಇವತ್ತು ನಿಜಕ್ಕೂ ಅದು ಸಾಕಾರ ಆಗಿದೆ.
ಹ್ಞೂ
ಮತ್ತು ಎರಡು ಲಕ್ಷ ಇದ್ದಿದ್ದು ಇವಾಗ ಮೂರು ಲಕ್ಷ ಆಗುತ್ತೆ ಅನ್ನೋದು ಯಾರ ಕಲ್ಪನೆಯೂ ಇಲ್ಲ.
ಹ್ಞೂ
ಇನ್ನೊಂದು ನಿಮಗೆ ಗಮ್ಮತ್ತಾಗಿರೋ ವಿಷಯ ಹೇಳ್ತೀನಿ.
ಹ್ಞೂ
ಸರಿಯಾಗಿ ಏನಾದರೂ ಈ ವ್ಯವಸ್ಥೆ ಹೀಗೆ ಮುಂದುವರೆದ್ರೆ ನನ್ನ ಪ್ರಕಾರ ಅಥವಾ ನನ್ನ ವಿಶ್ಲೇಷಣೆ ಪ್ರಕಾರ ಇನ್ನು ಒಂದು ಒಂದೂವರೆ ತಿಂಗಳಿಗೇನೆ ಬೆಳ್ಳಿ ನಾಲ್ಕು ಲಕ್ಷ ದಾಟುತ್ತೆ.
ಹ್ಞೂ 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 ನಾಲ್ಕು ಲಕ್ಷ ದಾಟುತ್ತೆ.
ನಾಲ್ಕು ಲಕ್ಷ ದಾಟಲೇಬೇಕು ಅಂತಲೇ ಇರೋದು.
ಹ್ಞೂ
ಈಗ ಅವ್ರು ಹೇಳಿರುವಂಥ ಎಲ್ಲ ಉದಾಹರಣೆಗಳನ್ನು ನಾನು ನಾವು ಅನಲೈಸ್ ಮಾಡ್ತಾ ಇರ್ತೀವಿ.
ಹ್ಞೂ ಓಕೆ
ಡೊನಾಲ್ಡ್ ಟ್ರಂಪ್ ಹೇಳಿರೋ ವಿಷಯ ಇರ್ಬೋದು, ಈ ಇಂಟ್ರೆಸ್ಟ್ ರೇಟ್ ಇರ್ಬೋದು, ಅಥವಾ ಜಿಯೋ ಪೊಲಿಟಿಕಲ್ ಕ್ರೈಸಿಸ್ ಇರ್ಬೋದು, ಚೈನಾ ಅವರು ಎಕ್ಸ್ಪೋರ್ಟ್ ಮಾಡ್ತಿಲ್ಲ ಅನ್ನೋ ವಿಷಯ ಎಲ್ಲ ನಮಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಎಲ್ಲದರ ಹಿನ್ನೆಲೆಯಲ್ಲಿ ನಾಲ್ಕರಿಂದ ಐದು ಲಕ್ಷ ದಾಟೋವರೆಗೂ ಅವರು ಎಕ್ಸ್ಪೋರ್ಟ್ಸ್ನ ನಿಲ್ಲಿಸ್ತಾರೆ.
ಹ್ಞೂ
ಆಮೇಲೆ ಅದನ್ನು ಮತ್ತೆ ರಿಲೀಸ್ ಮಾಡ್ತಾರೆ.
ಫೈನ್. ಅಂದರೆ ಕೃತಕ ಅಭಾವ ಅಥವಾ ಕಾಳಸಂತೆಯ ಸೃಷ್ಟಿ ಅಂತ ಕೂಡ ನಾವು ಕರೆಯಬಹುದಾಗುತ್ತೆ.
ಹ್ಞೂ ಸೃಷ್ಟಿ ಕರೆಕ್ಟ್.
ನಾನು ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ ಕೇಶವ್ ಸರ್ ಇಂದ ಅವ್ರನ್ನ ಅವರಿಂದ ನಾನು ಕಂಟಿನ್ಯೂ ಮಾಡ್ತೀನಿ. ಒಂದು ಬ್ರೇಕ್.